Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಭೀಮನ ಅಮಾವಾಸ್ಯೆ ದಿನ ಯಾವ್ಯಾವ ತಪ್ಪು ಕೆಲಸಗಳನ್ನ ಮಾಡಬಾರ್ದು, ಯಾವ್ಯಾವ ಕೆಲಸನ ಮಾಡಿದ್ರೆ ನಾವು ಮಾಡಿರುವಂತಹ ಪಾದಪೂಜೆ ಆಗಿರ್ಬೋದು, ಮನೆಯಲ್ಲಿ ಮಾಡಿರುವಂಥ ಪೂಜೆಯ ಫಲ ನಮಗೆ ಸಿಗೋದಿಲ್ಲ, ವ್ಯರ್ಥ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇಪ್ಪತ್ನಾಲ್ಕು ಗುರುವಾರ ಈ ಒಂದು ವರ್ಷದಲ್ಲಿ ಆ ಭೀಮನ ಅಮಾವಾಸ್ಯೆ ಬಂದಿರುವಂಥದ್ದು. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆಯಿತಾ? ನೋಡ್ಬೋದು. ಸೊ ನಾನು ಮೆನ್ಷನ್ ಮಾಡಿರೋ ಹಾಗೆ ಈ ಅಮಾವಾಸ್ಯೆ ದಿನ ಅಂದರೆ ಭೀಮನ ಅಮಾವಾಸ್ಯೆ ದಿನ ಅಪ್ಪಿತಪ್ಪಿ ಕೂಡ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವೊಂದು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಅದಕ್ಕೆ ತಕ್ಕದಂತಹ ಪ್ರತಿಫಲ ಸಿಗಬೇಕು. ಸೊ ಈ ಥರ ತಪ್ಪುಗಳು ಮಾಡಿದ್ರೆ ನಾವು ಪೂಜೆ ಮಾಡಿರೋ ಫಲ ಖಂಡಿತವಾಗ್ಲೂ ಸಿಗೋದಿಲ್ಲ. ಸೊ ಅದು ಯಾವ್ಯಾವ ತಪ್ಪು ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಇಪ್ಪತ್ನಾಲ್ಕು ಗುರುವಾರ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಮಗೆ ಭೀಮನ ಅಮಾವಾಸ್ಯೆ ಬಂದಿದೆ. ಸೊ ಎಲ್ಲರೂ ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತೀವಿ, ಏನಕ್ಕೆ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲವನ್ನು ಸುಮಾರು ವಿಡಿಯೋಗಳಲ್ಲಿ ಸುಮಾರು ಜನ ತಿಳಿಸಿರ್ತಾರೆ. ಆದರೆ ಆವತ್ತಿನ ದಿನ ಯಾವ ತಪ್ಪನ್ನ ಮಾಡಬಾರ್ದು ಅಂತ ಸೊ ಯಾರಿಗೂ ಕೂಡ ಹೇಳಿರೋದಿಲ್ಲ. ಸೊ ಅದನ್ನು ನಾನಿವತ್ತು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನೋಡ್ತಾ ಹೋಗೋಣ. ಈ ತಪ್ಪುಗಳನ್ನು ಖಂಡಿತವಾಗ್ಲೂ ಯಾವತ್ತೂ ಯಾರೂ ಮಾಡೋಕ್ಕೆ ಹೋಗಬಾರ್ದು. ಇದು ನಾರ್ಮಲ್ ಆಗಿ ಭೀಮನ ಅಮಾವಾಸ್ಯೆ ಅಂತಲೇ ಅಲ್ವಾ ಅಲ್ಲ, ಹಾಗೆಯೇ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಕೂಡ ಈ ತಪ್ಪುಗಳನ್ನು ಮಾಡಬಾರ್ದು. ಸೊ ಖಂಡಿತ ನಾನು ಹೇಳೋ ಈ ಟಿಪ್ಸ್ನ, ಈ ಒಂದು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡು ನೀವು ಭೀಮನ ಅಮಾವಾಸ್ಯೆನ ಆಚರಣೆನ ಮಾಡಬೇಕಾಗತ್ತೆ. ಮೊದಲನೇದಾಗಿ ಏನಪ್ಪ ಅಂತಂದರೆ ಮಲಗುವಂಥದ್ದು. ಅಂದರೆ ನಿದ್ದೆಯಿಂದ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ಎದ್ದೇಳಬೇಕಾಗತ್ತೆ. ಸೂರ್ಯೋದಯ ಆದಮೇಲೂ ಕೂಡ ಯಾವುದೇ ಕಾರಣಕ್ಕೂ ಭೀಮನ ಅಮಾವಾಸ್ಯೆ ದಿನ ಮಲಗಬಾರ್ದು. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಎದ್ದಿರಬೇಕು. ಸೊ ಇದು ಒಂದು ಇಂಪಾರ್ಟೆಂಟ್ ವಿಚಾರ ಆಗಿರುತ್ತೆ. ನಂತರ ಭೀಮನ ಅಮಾವಾಸ್ಯೆ ದಿನ ತಲೆ ಸ್ನಾನನೇ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮೈ ಸ್ನಾನ ಮಾಡಬಾರ್ದು. ಸೊ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಕೂಡ ತಲೆ ಸ್ನಾನ ಮಾಡಬೇಕಾಗತ್ತೆ. ನಂತರ ಹೇರ್ ಕಟ್. ಸೊ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಆವತ್ತಿನ ದಿನ ಯಾವುದೇ ಕಾರಣಕ್ಕೂ ಕಟಿಂಗ್ ಮಾಡಿಸ್ಬಾರ್ದು. ಸೊ ನಾರ್ಮಲಾಗಿ ಭೀಮನ ಅಮಾವಾಸ್ಯೆ ದಿನ ಅಂತಲೇ ಅಲ್ಲ, ಅಮಾವಾಸ್ಯೆ, ಪೌರ್ಣಮಿ, ಪಾಡ್ಯಮಿಗಳ ದಿನ ಕಟಿಂಗನ್ನು ಮಾಡಿಸ್ಬಾರ್ದು. ಸೊ ಯಾವುದೇ ಕಾರಣಕ್ಕೂ ಹೇರ್ ಕಟ್ನ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು ಮಾಡಿಸ್ಬಾರ್ದು.
ನಂತರ ಉಗುರು ಕಟ್ ಮಾಡೋದು. ಸೊ ಉಗುರು ಅಷ್ಟೇ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು, ಯಾವುದೇ ಕಾರಣಕ್ಕೂ ನೇಲ್ಸ್ ಕೂಡ ಕಟ್ ಮಾಡಬಾರ್ದು ಈ ಒಂದು ಭೀಮನ ಅಮಾವಾಸ್ಯೆ ದಿನ. ನಂತರ ಇದೇನಪ್ಪ ಅಂತಂದರೆ ಮನೆಯಲ್ಲಿ ಗೂಡು ಕಟ್ಟಿರುತ್ತಲ್ಲ, ಜೇಡರ ಕಟ್ಟಿರುತ್ತಲ್ಲ, ಸೊ ಅದನ್ನು ಕೂಡ ಕ್ಲೀನ್ ಮಾಡಬಾರ್ದು. ಇದು ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತೀವಿ. ಸೊ ಅಮಾವಾಸ್ಯೆ ಪೌರ್ಣಮಿ ದಿನ ಈ ಕೆಲಸ ಕೂಡ ಮಾಡಬಾರ್ದು. ಭೀಮನ ಅಮಾವಾಸ್ಯೆ ದಿನ ಸ್ಪೆಷಲಿ ಮಾಡಲೇಬಾರ್ದು. ನಂತರ ತಾಳಿ, ತಾಳಿ ಏನಪ್ಪ ಅಂತಂದರೆ ಸೊ ತಾಳಿನ ಈ ಮಾಂಗಲ್ಯ ಈಗ ಫ್ಯಾಷನ್ ಆಗೋಗ್ಬಿಟ್ಟಿದೆ. ಸುಮಾರಷ್ಟು ಜನ ತೆಗೆದಿಟ್ಬಿಟ್ಟು ಒಕೇಶನ್ ವೈಸು ಫಂಕ್ಷನ್ ವೈಸ್ ಮಾತ್ರ ವೇರ್ ಮಾಡ್ತಾರಲ್ವ. ಸೊ ಹಾಗಾಗಿ ಭೀಮನ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ತಾಳಿಯನ್ನು ತೆಗೆದಿಡಬಾರದು. ನಂತರ ಕಾಲುಂಗುರ, ಕಾಲುಂಗುರನೂ ಅಷ್ಟೇ ಭೀಮನ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ತೆಗೆದಿಡಬಾರ್ದು. ನೀವು ಪಾದ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಕಂಪಲ್ಸರಿ ಕಾಲುಂಗುರ, ತಾಳಿ, ಬಳೆ ಇವೆಲ್ಲ ಕೂಡ ವೇರ್ ಮಾಡಿರಬೇಕು. ಸೊ ಇವೆಲ್ಲ ಹಾಕಿನೇ ನಾವು ಪಾದ ಪೂಜೆ ಮಾಡಬೇಕಾಗತ್ತೆ. ನೀವು ಕಾಲುಂಗುರ, ತಾಳಿ ಇದೆಲ್ಲ ತೆಗೆದ್ಬಿಟ್ಟು ಫ್ಯಾಷನ್ಗೆ ಹಾಕ್ಕೊಂಡು ಯಾವಾಗೋ ಒಂದ್ಸಲಿ ಹಾಕ್ಕೊಂಡು ಪೂಜೆ ಮಾಡೋದು ಒಳ್ಳೆಯದಲ್ಲ. ಸೊ ಯಾವುದೇ ಕಾರಣಕ್ಕೂ ಕಾಲುಂಗುರವನ್ನು ತೆಗಿಬಾರ್ದು. ನಂತರ ಬಳೆ, ಬಳೆನೂ ಅಷ್ಟೇ ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, ಸ್ಪೆಷಲಿ ಭೀಮನ ಅಮಾವಾಸ್ಯೆ ದಿನ ಬಳೆಗಳನ್ನ ತೆಗೆದಿಡಬಾರ್ದು. ಹಾಕಿರೋ ಬಳೆಗಳನ್ನ ತೆಗಿಬಾರ್ದು, ಇಲ್ಲಾಂದರೆ ಒಡಿಬಾರ್ದು. ಒಡಿದೇ ಇರೋ ಥರ ನಾವು ನೋಡ್ಕೋಬೇಕು. ಅಕಸ್ಮಾತಾಗಿ ಒಡೆದ್ರು ಅಷ್ಟೇ, ಇಲ್ಲ ನಾವಾಗಿ ನಾವೇ ಬಳೆ ಚೇಂಜ್ ಮಾಡೋದಕ್ಕೆ ಹೋಗಿ ಹೊಡೆದಾಕಿದ್ರೂ ಅಷ್ಟೇ, ಯಾವುದೇ ಕಾರಣಕ್ಕೂ ಭೀಮನ ಅಮಾವಾಸ್ಯೆ ದಿನ ಬಳೆನ ಹೊಡಿಬಾರ್ದು. ನಾವು ಪಾದಪೂಜೆ ಮಾಡ್ತಾಯಿದ್ದೀವಿ ಅಂತಂದರೆ ಕೈ ತುಂಬ ಬಳೆ ಹಾಕಿರಬೇಕು, ತಲೆಯಲ್ಲಿ ಹೂವು ಮುಡ್ದಿರಬೇಕು, ಕುಂಕುಮ ಇಟ್ಟಿರಬೇಕು, ಹಾಗೆಯೇ ಕಾಲುಂಗುರ, ತಾಳಿ ಎಲ್ಲವನ್ನು ಹಾಕ್ಕೊಂಡು, ಆದರೆ ಸೀರೆನ ಉಟ್ಕೊಂಡು ನಾವು ಪಾದಪೂಜೆ, ಗಂಡನ ಪಾದಪೂಜೆ ಮಾಡಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.